ಈ ಶಿಬಿರದ ನಿರ್ದೇಶಕರಾದ ಮತ್ತು ಮಿತ್ರರಾದ ಪುಟ್ಟಯ್ಯನವರೇ ಮತ್ತು ನನ್ನನ್ನು ಗೆಳೆಯ ಅಂತ ಭಾವಿಸುವ, ಹಂಗೆ ಭಾವಿಸೋದವರು ಅವ್ರ ದೊಡ್ಡತನ, ನನ್ನ ಸಹಮತ ಇಲ್ಲ ಅದಕ್ಕೆ. ನನ್ನ ಗುರುಗಳಾದ ಕಲ್ಗುಡಿ ಸರ್ ಅವರೇ, ನಾನು ಕನ್ನಡ ಅಧ್ಯಯನ ಕೇಂದ್ರ ಬೆಂಗಳೂರು ವಿಶ್ವವಿದ್ಯಾಲಯ ಅಲ್ಲಿ MA ಮಾಡುವಾಗ ನನಗೆ ಅವರು ಮೇಷ್ಟ್ರಾಗಿದ್ದರು. ಆಮೇಲೆ ಈ ದೇವನೂರು ಮಹಾದೇವ ಅವರ ನಾವೆಲಲ್ಲಿ ಒಂದು ಮಾತು ಬರುತ್ತೆ, ಈ ಜೀವವೇ ಆ ಜೀವಕ್ಕೆ ನಡಿ ಅಂತ. ನಾನು ನಿಮಗೆಲ್ಲ ಕೇಳೋದು ಈ ಸಂದರ್ಭದಲ್ಲಿ, ಇಲ್ಲಿ ಕೂತಿರೋ ಎಲ್ಲ ಜೀವಗಳೇ ಆ ಭಾಷಣದಿಂದ ಈ ಭಾಷಣಕ್ಕೆ ಬನ್ನಿ. ಮೆಸ್ಮರೈಸ್ ಮಾಡೋ ಥರ ಅವರು ದೀರ್ಘವಾಗಿ ತುಂಬ ಆಪ್ತವಾಗಿ ಕಾಂತಾ ಸಂಹಿತ ಅಂತಾರಲ್ಲ, ಆ ಧಾಟಿನಲ್ಲಿ ಮಾತಾಡಿದ್ರು, ಬಹಳ ಹೊತ್ತು ಮಾತಾಡಿದ್ರು. ಹಲವು ಇನ್ಸೈಟ್ಗಳನ್ನು ಅವರು ಇವತ್ತು ನಮಗೆ ನೀಡಿದ್ದಾರೆ. ಕುವೆಂಪು ವೈಚಾರಿಕತೆಗೆ ಸಂಬಂಧಪಟ್ಟ ಹಾಗೆ ಮಾತ್ರವಲ್ಲ, ಒಟ್ಟು ಈ ಲೋಕವನ್ನು ನೋಡುವ ನೋಟಕ್ರಮ ಮತ್ತು ಗ್ರಹಿಸುವ ಗ್ರಹಿಕೆಯ ನೆಲೆಗಳನ್ನು ವಿಸ್ತರಿಸುವ ಕೆಲಸವನ್ನು ಕಲ್ಗುಡಿಯವರು ಮಾಡಿದ್ದಾರೆ. ಈ ಸಂದರ್ಶನ ಬರಹವನ್ನು ಓದುವ ಬೇರೆ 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 ನೆಲೆಗಳನ್ನು ಒಂದು ಟಿಪ್ಪಣಿಯ ರೂಪದಲ್ಲಿ ನಾನು ಕೆಲವು ಪ್ರಶ್ನೆಗಳ ಜೊತೆಗೆ ನಿಮಗೆಲ್ಲ ಶೇರ್ ಮಾಡಿದ್ದೀನಿ ಈಗಾಗಲೇ ಗ್ರೂಪಲ್ಲಿ, ನೀವು ಅದನ್ನು ಗಮನಿಸಿರ್ಬೋದು. ಆದರೂ ಕೂಡ ನಿಮ್ಮ ಎದುರಿಗೆ ಈ ಕ್ಷಣ ಕೆಲವು ಪ್ರಶ್ನೆಗಳನ್ನು ನಾನು ಪ್ರಸ್ತಾಪಿಸೋದಕ್ಕೆ ಬಯಸ್ತೀನಿ. ಇಲ್ಲಿ ಏನು ಈ ಲೇಖನದ ಒಳಗಡೆ JSS Kuvempu ಅವರನ್ನು ಕೇಳಿದ್ದಾರೆ, ಆ ಪ್ರಶ್ನೆಗಳನ್ನು ಪ್ರಸ್ತಾಪ ಮಾಡೋದಕ್ಕೆ ಬಯಸ್ತೀನಿ. ಈಗಾಗಲೇ ನಾವು ಗಮನಿಸಿರುವ ಹಾಗೆ ಅವರ ಹಲವು ಬರಹಗಳಲ್ಲಿ ಅವರೆಲ್ಲ ಸಾಹಿತ್ಯದ ಪ್ರಕಾರಗಳನ್ನು ಮಾತಾಡುವಾಗ ಕಲ್ಗುಡಿ ಸರ್ ಕೋಟ್ ಮಾಡಿದ್ದಾರೆ. ಅವರೆಲ್ಲ ಬರಹಗಳಲ್ಲಿ ಈ ವೈಚಾರಿಕತೆ ಅಂತ ಅನ್ನುವುದು, ವೈಜ್ಞಾನಿಕ ಮನೋಭಾವ ಅಂತ ಅನ್ನುವುದು, ಮೌಢ್ಯ ವಿರೋಧಿ ಧೋರಣೆ ಅಂತ ಅನ್ನುವುದು, ನಮ್ಮ ಎದೆಯ ದನಿಯನ್ನು ರೂಪಿಸಿಕೊಳ್ಳುವ ಬಗೆ ಯಾವುದು ಅಂತನ್ನುವುದು ಅವರ ಎಲ್ಲ ಸಾಹಿತ್ಯ ಪ್ರಕಾರಗಳಲ್ಲಿಯೂ ಅವರೆಲ್ಲ ಬಗೆಯ ಬರವಣಿಗೆಗಳಲ್ಲಿಯೂ ಅಂತರ್ಗತವಾಗಿ ಇರುತ್ತೆ. ಎಲ್ಲ ಸಂದರ್ಶನಗಳಲ್ಲಿಯೂ ಅವರ ಪ್ರಖರವಾದಂತಹ ಒಂದು ಸಮಾನತಾ ದೃಷ್ಟಿ, ಪ್ರಖರವಾದಂತಹ ಫಿಲಸಾಫಿಕಲ್ ಆದ ದರ್ಶನ ದೃಷ್ಟಿ ಮತ್ತು ವೈಚಾರಿಕ ಪ್ರಜ್ಞೆ ಅದು ಎದ್ದು ಕಾಣುತ್ತೆ. ಅವುಗಳನ್ನ ನೋಡಿದಾಗ ನಮಗೆ ಕಾಣುತ್ತೆ. ಈ ಸಂದರ್ಶನ ಕೂಡ ಆ ಥರದ ಅವರ ಒಂದು ಸಮಾನತಾ ದೃಷ್ಟಿ, ಒಂದು ರೀತಿಯಲ್ಲಿ ಮೌಢ್ಯವನ್ನು ವಿರೋಧಿಸುವಂತಹ ದೃಷ್ಟಿ, ನಾವೆಲ್ಲರೂ ಈ ಲೋಕವನ್ನು ಹೇಗೆ ನೋಡಬೇಕು ಅನ್ನುವಂತಹ ನೋಟಕ್ರಮಗಳನ್ನು ಕೊಡುವ ದೃಷ್ಟಿಗಳು ಇಲ್ಲಿ ಕಾಣ್ತವೆ. ಆ ಪ್ರಶ್ನೆ ಕೇಳುವ ಮತ್ತು ಆ ಪ್ರಶ್ನೆಯನ್ನ ಕುವೆಂಪು ಎದುರಿಸಿರುವ ಧಾಟಿ ಇದೆಯಲ್ಲ, ಆ ಧಾಟಿಯ ಒಳಗಡೆ ಎಲ್ಲೋ ಒಂದ್ ಕಡೆ ತೊಡಕಿದೆ ಅಂತ ನನಗೆ ಅನಿಸಿದೆ. ಆ ವಿಚಾರಕ್ಕೆ ಆನಂತರದಲ್ಲಿ ನಾನು ಬರ್ತೀನಿ. ಮೊದಲಿಗೆ ಕೆಲವು ಪ್ರಶ್ನೆಗಳನ್ನು ನಿಮಗೆ ಪ್ರಸ್ತಾಪ ಮಾಡ್ತೀನಿ. ನೋಡಿ, ಇಲ್ಲಿ ಪ್ರಸ್ತಾಪ ಆಗಿರುವ ಮೊದಲನೆಯ ಪ್ರಶ್ನೆ, ನಿಮ್ಮ ಮೈಸೂರಿನ ಇಂದಿನ ಅನುಭವ ಮತ್ತು ನೀವು ಹುಟ್ಟಿದ ಮಲೆನಾಡಿನ ಬಾಲ್ಯದ ಅನುಭವ, ಈ ಎರಡು ಅನುಭವಗಳಲ್ಲಿ ನಿಮಗೆ ಮಲೆನಾಡಿನ ಅನುಭವಗಳೇ ನಿಮ್ಮ ಸಾಹಿತ್ಯ ನಿರೂಪಣೆಯ ಒಳಗಡೆ ಪ್ರಧಾನ ಪಾತ್ರವನ್ನು ವಹಿಸಿದಾವೆ ಯಾಕೆ ಅನ್ನೋದು ಒಂದನೆಯ ಪ್ರಶ್ನೆ. ಎರಡನೇ ಪ್ರಶ್ನೆ, ಇಲ್ಲೂ ಕೂಡ ನೀವು ಸಮಕಾಲೀನತೆಗೆ ಬಾಗಿಲು ಮುಚ್ಚಿಕೊಂಡು, ಅಂದರೆ ಮಲೆನಾಡಿನ ಬಾಲ್ಯದ ಅನುಭವಗಳಿಗೆ ಮಾತ್ರವೇ ನಿಮ್ಮ ಮನಸ್ಸನ್ನು ತೆರೆದುಕೊಂಡು ಇಂದಿನ ಸಮಕಾಲೀನತೆಗೆ ಬಾಗಿಲು ಮುಚ್ಚಿದ ಹಾಗೆ ನೀವು ಬರವಣಿಗೆ ಮಾಡ್ತಾ ಇದ್ದೀರಲ್ಲ, ಯಾಕೆ? ಕೆಲವೆಲ್ಲ ಪ್ರಶ್ನೆಗಳನ್ನ ನೋಡಿದ್ರೆ ನಮಗೇನು ನಗು ಬರುತ್ತೆ. ಕುವೆಂಪು ಕೂಡ 2-3 ಕಡೆ ನಕ್ಕು ಬಿಟ್ಟರು ಅಂತ ಇವರು ಹೇಳ್ತಾರೆ. ಅದು ಯಾವ ಥರದ ನಗು, ಕುವೆಂಪು ನಗು ಅನ್ನೋದನ್ನು ಅವರು ಎಕ್ಸ್ಪ್ಲೈನ್ ಮಾಡೋದಿಲ್ಲ. ಬಟ್ ನಮಗದು ಸೂಚ್ಯವಾಗಿ ಗೊತ್ತಾಗ್ತದೆ, ಅದು ಒಂದು ರೀತಿ ಇವರ ಪ್ರಶ್ನೆಯನ್ನೇ ತಿರಸ್ಕರಿಸುವ ರೀತಿಯ ನಗು ಅನ್ನೋದು ನಮಗೆ ಓದುವವರಿಗೆ ಅದು ಅರ್ಥ ಆಗ್ತದೆ. ಮೂರನೇ ಪ್ರಶ್ನೆ, ನೀವು ದೈಹಿಕವಾಗಿ ಮೈಸೂರಿನಲ್ಲಿದ್ದರು ಮಾನಸಿಕವಾಗಿ ಮೈಸೂರಿನಲ್ಲೇ ಇರಲ್ಲ, ಮಲೆನಾಡಲ್ಲೇ ಇರ್ತೀರಿ, ಯಾಕೆ? ಮೈಸೂರು ಮಲೆನಾಡು, ಎಲ್ಲ ಪ್ರಶ್ನೆಗಳಲ್ಲಿಯೂ ಮೈಸೂರು ಮಲೆನಾಡು, ಇಲ್ಲಿ ಅಲ್ಲಿ, ಈ ಥರದ ಬೈನರಿ ಅಪ್ರೋಚ್ ಇರೋದನ್ನು ನಾವು ಗುರುತಿಸ್ತೀವಿ. ಮುಂದಿನ ಪ್ರಶ್ನೆಗೆ ಬನ್ನಿ. ಅಲ್ಲೂ ಕೂಡ ಔದ್ಯೋಗೀಕರಣದಂತಹ ಬದಲಾವಣೆಗಳು ನಡೀತಾ ಇರುವ ಇವತ್ತಿನ ಸಂದರ್ಭದಲ್ಲಿ ನೀವು ಆ ಅನುಭವಗಳನ್ನು ನಿಮ್ಮದಾಗಿಸಿಕೊಳ್ಳದೆ ಹಳೆ ಅನುಭವಗಳಿಗೆ ತಗಲಿಕೊಂಡಿದ್ದೀರಿ, ಯಾಕೆ? ಇದು ಬೈನರಿ ನೆಲೆಯ ಪ್ರಶ್ನೆಯೇ. ಮುಂದಕ್ಕೆ ಹೋದ್ರೆ ಅಲ್ಲಿ ನೀವು ಶೂದ್ರರ ಮಾನಸಿಕ ಜಗತ್ತಿನ ವಾಸ್ತವಗಳಾದ ಐತಿಹ್ಯ, ಪುರಾಣ, ಆಚರಣೆ ಇತ್ಯಾದಿಗಳ ಬಗ್ಗೆ ನಿಮ್ಮ ಸಾಹಿತ್ಯದಲ್ಲಿ ತಾದಾತ್ಮ್ಯವನ್ನ ಕಾಣಿಸಿಲ್ಲ. ವೈದಿಕ ಆಚರಣೆಗಳಾದ ದಿಕ್ತಟ ವೇದಿಕೆ, ಹೋಮಾಗ್ನಿ, ಧ್ಯಾನ, ಸಮಾಧಿ, ಆಶ್ರಮದ ಪ್ರಶಾಂತಿ ಈ ಥರದ ಪರಿಭಾಷೆಗಳನ್ನು ನೀವು ಬಳಸಿದ್ದೀರಿ. ಈ ಥರದ ಆಚರಣೆಯ ಲೋಕಗಳನ್ನು ಬರವಣಿಗೆಗೆ ತಂದಿದ್ದೀರಿ. ಶೂದ್ರ ಆಚರಣೆ, ಸ್ಥಳೀಯ ಆಚರಣೆ, ವೈದಿಕ ಆಚರಣೆ, ಪರಕೀಯ ಆಚರಣೆ, ಈ ಥರದ ಬೈನರಿ ಅಪ್ರೋಚ್ನಲ್ಲೇ ನೆಲೆನಲ್ಲೇ ಸಮಾಜವನ್ನು ನೋಡುವ, ಸಾಹಿತ್ಯವನ್ನು ನೋಡುವ ಮತ್ತು ಅದೇ ಪ್ರಶ್ನೆಗಳನ್ನು ಅದೇ ನೆಲೆಯಲ್ಲೇ ಕುವೆಂಪುಗೆ ಹಾಕುವಂತಹ ಧೋರಣೆ ಇಲ್ಲಿ ಇದೆ. ಮುಂದೆ ಇನ್ನೊಂದು ಪ್ರಶ್ನೆಯನ್ನು ನಿಮಗೆ ಪ್ರಸ್ತಾಪಿಸಬೇಕು. ಇಲ್ಲಿ ಪ್ರತಿಷ್ಠಿತ ವರ್ಗ ಮತ್ತು ಅಪ್ರತಿಷ್ಠಿತ ವರ್ಗ ಈ ಥರದ ಪ್ರಸ್ತಾಪ ಮಾಡ್ತಾ ಕಾವ್ಯ ಭಾಷೆಯ ಬಗೆಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ನಿಮ್ಮ ಕಾವ್ಯ ಭಾಷೆ ಒಂದು ರೀತಿಯಲ್ಲಿ ಪ್ರತಿಷ್ಠಿತ ವರ್ಗದ ಭಾಷೆ ಆಗಿದೆ. ನೀವು ನಿಮ್ಮ ಕಾವ್ಯದಲ್ಲಿ ಸ್ಥಳೀಯ ಭಾಷೆಯನ್ನ, ಆಡು ನುಡಿಯನ್ನ ಯಾಕೆ ಬಳಸಿಲ್ಲ? ಈ ಥರದ ಪ್ರಶ್ನೆಯನ್ನ ಕೇಳ್ತಾರೆ. ಇಲ್ಲೂ ಕೂಡ ಭಾಷೆಯನ್ನ ಆಡು ಭಾಷೆ ಮತ್ತು ಗ್ರಾಂಥಿಕ ಭಾಷೆ, ಸ್ಥಳೀಯ ಭಾಷೆ ಮತ್ತು ಪ್ರತಿಷ್ಠಿತ ವರ್ಗದ ಭಾಷೆ, ಗ್ರಾಮ್ಯ ಭಾಷೆ ಮತ್ತು ಬ್ರಾಹ್ಮಣ ಭಾಷೆ, ಈ ಥರ ಭಾಷೆಯನ್ನ ಬೈನರಿ ನೆಲೆಯಲ್ಲಿ ನೋಡುವ ಒಂದು ಸೀಮಿತವಾದಂತಹ ನೋಟಕ್ರಮ ಇಲ್ಲೂ ಇದೆ. ನಾನು ಸುಮ್ಮನೆ ಕೆಲವು ಉದಾಹರಣೆಗಳನ್ನ ಹೇಳಿ ಅಷ್ಟಕ್ಕೆ ನಿಲ್ಲಿಸ್ತೀನಿ. ಸೊ ಇಡೀ ಈ ಲೇಖನದ ಒಳಗಡೆ 16 ಪ್ರಶ್ನೆಗಳನ್ನ ಕೇಳಿದ್ದಾರೆ. 16 ಪ್ರಶ್ನೆಗಳಲ್ಲಿ 2 ಪ್ರಶ್ನೆಗಳನ್ನು ಬಿಟ್ಟರೆ ಮಿಕ್ಕೆಲ್ಲ ಪ್ರಶ್ನೆಗಳಲ್ಲಿ ಇರುವುದು ಬೈನರಿ ಅಪ್ರೋಚ್. ಆಮೇಲೆ ಇದಕ್ಕಿರೋ ಶೀರ್ಷಿಕೆ ಇದೆಯಲ್ಲ, ತಲೆಬರಹ ಇದೆಯಲ್ಲ, ಅದು ಬೇರು ಬುಡದಿಂದ ರೆಂಬೆ ಕೊಂಬೆಯವರೆಗೆ.
ಬೇರು ಬುಡ ಅದು ಒಂದು ಹಂತ, ರೆಂಬೆ ಕೊಂಬೆ ಹೂವು ಹಣ್ಣು ಕಾಯಿ ಅದು ಇನ್ನೊಂದು ಹಂತ. ಈ ಟೈಟ್ಲ್ ಕೂಡ ಕುವೆಂಪು ಅವರು ಬಳಸಿದ ಮಾತಿನಿಂದಾನೇ ಎತ್ಕೊಂಡಿರುವಂತಹ ಟೈಟ್ಲ್. ಇಲ್ಲಿ ವ್ಯಕ್ತಿತ್ವ, ಅರಿವು, ಅದು ಒಂದು ರೀತಿ ಒಂದು ಬೀಜ ಬಿತ್ತಲ್ಪಟ್ಟು ಗಿಡವಾಗಿ ಮರವಾಗಿ ಬೆಳೆಯುವ ಆ ವಿಕಾಸವಾದಿ ಕ್ರಮ ಇದೆಯಲ್ಲ, ಆ ವಿಕಾಸವಾದಿ ಕ್ರಮದ ಒಳಗೇನೆ ರೂಪುಗೊಳ್ತದೆ ಅನ್ನುವ ಒಂದು ನಂಬಿಕೆ ಇರೋದನ್ನು ನಾವು ಕಾಣ್ತೀವಿ. ಹಾಗೇನೆ ಬೇರು, ಬುಡ ಮತ್ತು ಕಾಂಡ, ಎಲೆ, ಹೂವು, ಹಣ್ಣು ಎರಡು ವರ್ಗ ಮಾಡಿಕೊಂಡು ಇದು ಮತ್ತು ಅದು ಅಂತ ಪ್ರಕೃತಿಯನ್ನ ಮತ್ತು ಮನುಷ್ಯ ವ್ಯಕ್ತಿತ್ವವನ್ನು ನೋಡುವಂತಹ ಒಂದು ದೃಷ್ಟಿಕೋನ ಇಲ್ಲಿರೋದನ್ನು ನಾವು ಕಾಣ್ತೀವಿ. ನೋಡಿ, ಇಲ್ಲಿ ಹಲವಾರು ರೀತಿಯ ಬೈನರಿಗಳಿರೋದನ್ನು ಗುರುತಿಸಬಹುದು. ಈ ಇಡೀ ಮಾತುಕತೆಯ ಒಳಗಡೆ ಬಾಲ್ಯ ಮತ್ತು ಆನಂತರ, ಮಲೆನಾಡು ಮತ್ತು ಮೈಸೂರು, ನಾಗರಿಕ, ನಾಗರಿಕ ಅಂದರೆ ನಗರ ಸಂಬಂಧಿ ಅನ್ನುವ ಅರ್ಥದಲ್ಲಿ, ನಗರ ಸಂಬಂಧಿ ಮತ್ತು ಗ್ರಾಮೀಣ, ಶಿಷ್ಟ ಮತ್ತು ಜಾನಪದ, ಆಡುಭಾಷೆ ಮತ್ತು ಗ್ರಾಂಥಿಕ ಭಾಷೆ, ಶೂದ್ರ ಆಚರಣೆ ಮತ್ತು ವೈದಿಕ ಆಚರಣೆ, ಬ್ರಾಹ್ಮಣ ಮತ್ತು ಅಬ್ರಾಹ್ಮಣ, ಅಲ್ಪಮಾನವ ಮತ್ತು ವಿಶ್ವಮಾನವ, ಪಾಶ್ಚಾತ್ಯ ಮತ್ತು ಭಾರತೀಯ, ಪ್ರಾದೇಶಿಕತೆ ಮತ್ತು ವಿಶ್ವಮಾನವತೆ, ಶಿವ ಮತ್ತು ಅಶಿವ, ಅಲ್ಲಿ ಮತ್ತು ಇಲ್ಲಿ, ಅದು ಮತ್ತು ಇದು, ಇಡೀ ಮಾತುಕತೆಯ ತುಂಬ ಈ ಬೈನರಿ ಅಪ್ರೋಚ್ ತುಂಬಿಕೊಂಡಿದೆ. ಇನ್ನು ಕುವೆಂಪು ಅದಕ್ಕೆ ಉತ್ತರ ಕೊಡುವಾಗ ಎರಡು ರೀತಿ. ಒಂದು, ನೀವು ಹೇಳ್ತಾ ಇರುವ ಮಾತು ಆರೋಪದ ಥರ ಇದೆ, ಅದನ್ನು ನಾನು ನಿರಾಕರಿಸ್ತೀನಿ. ನೀವು ಹೇಳ್ತಾ ಇರುವ ಮಾತು ಭಾಗಶಃ ಸತ್ಯ ಇರಬಹುದು, ಅದಕ್ಕೆ ಕಾರಣ ಇದು. ಒಂದು ಕಡೆ ಹೇಳ್ತಾ ಇರುವ ಮಾತನ್ನು ನಿರಾಕರಿಸುವ ನೆಲೆ, ಇನ್ನೊಂದು ಕಡೆ ಅದಕ್ಕೆ ಕಾರಣಗಳನ್ನು ಹೇಳಿ ಅದನ್ನು ತನ್ನ ನಿಲುವನ್ನು ಸಮರ್ಥಿಸಿಕೊಳ್ಳುವ ನೆಲೆ. ಈ ಎರಡು ನೆಲೆಯಲ್ಲಿ ಕುವೆಂಪು ಮಾತಾಡ್ತಾರೆ, ಉತ್ತರ ಕೊಡ್ತಾರೆ. ಅಟ್ the same time ಅವರೊಂದು, ಈಗಾಗಲೇ ನಾನು ಪ್ರಸ್ತಾಪ ಮಾಡಿದ್ದೀನಿ ಈ ಲೇಖನದ ಶೀರ್ಷಿಕೆ, ಅವರು ಒಂದು ಸಾದೃಶ್ಯವನ್ನು ಕೊಟ್ಟು ಹಲವು ಸಾದೃಶ್ಯಗಳನ್ನು ಕೊಡ್ತಾರೆ. ಅದರಲ್ಲಿ ಈ ಶೀರ್ಷಿಕೆ ಒಂದು ಸಾದೃಶ್ಯ, ಅದು ಮರದ ಸಾದೃಶ್ಯ, ಬೇರು ಬುಡ ಕಾಂಡ ಮತ್ತು ಇತರೆ. ಈ ಸಾದೃಶ್ಯವನ್ನು ಕೊಡುವುದು, ಉಪಮೆಗಳನ್ನು ಕೊಟ್ಟು ತನ್ನ ಒಂದು ಭಾವನೆಯನ್ನ, ಅನುಭವವನ್ನು ಅಭಿವ್ಯಕ್ತಿ ಮಾಡೋದು, ಇದು ಯಾವತ್ತಿನ ಒಂದು ಅಭಿವ್ಯಕ್ತಿ ಕ್ರಮ. ಅಂದರೆ ಜಗತ್ತನ್ನ ಎರಡಾಗಿ ನೋಡುವ ಕ್ರಮ ಅಥವಾ ಒಂದರೊಡನೆ ಇನ್ನೊಂದನ್ನು ಹೋಲಿಸಿ ಹೇಳುವ ಕ್ರಮ, ಉಪಮಾ ಮಾರ್ಗ. ಅದು ಸಾದೃಶ್ಯದ ಒಂದು ಮಾರ್ಗ ಇರಬಹುದು, ಉಪಮೇಯ ಒಂದು ಮಾರ್ಗ ಇರಬಹುದು, ಅಥವಾ ಬೈನರಿ ಅಪ್ರೋಚ್ ಇರಬಹುದು. ಇವೆಲ್ಲವೂ ಇಂಟರ್ಲಿಂಕ್ಡ್ ಆದಂತಹ ಅಭಿವ್ಯಕ್ತಿ ಕ್ರಮಗಳು, ನೋಟ ಕ್ರಮಗಳು, ಗ್ರಹಿಕೆಯ ಕ್ರಮಗಳು. ನಮ್ಮ ಕಾವ್ಯಮೀಮಾಂಸೆ ಇವುಗಳನ್ನು ಬೇರೆ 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 ರೀತಿಯಲ್ಲಿ ವ್ಯಾಖ್ಯಾನಿಸ್ತಾ, ವಿವರಿಸ್ತಾ, ನಿರೂಪಿಸ್ತಾ ಬಂದಿದೆ. ಉಪಮೆ ಇರಬಹುದು, ಸಾದೃಶ್ಯ ಇರಬಹುದು, ದೃಷ್ಟಾಂತ ಇರಬಹುದು. ಈ ಮಾರ್ಗಗಳನ್ನು, ಇವು ಅಭಿವ್ಯಕ್ತಿ ಮಾರ್ಗಗಳು ಹೌದು, ಗ್ರಹಿಕೆಯ ಮಾರ್ಗಗಳು ಹೌದು.
ನಮ್ಮ ಕನ್ನಡ ಕವಿಗಳು ಬರೆದಿರುವಂತಹ ಅವರ ಕಾವ್ಯಗಳ ಪೀಠಿಕೆಯ ಭಾಗಗಳನ್ನು ನೋಡ್ತಾ ಹೋದರೆ ಅಲ್ಲೂ ಕೂಡ ಓದುಗರನ್ನ ಸಜ್ಜನ ದುರ್ಜನ, ಬರಹಗಾರರನ್ನ ಕುಕವಿ ಸತ್ಕವಿ ಹಿಂಗೆ ನೋಡಿರುವಂತಹ ಒಂದು ನೋಟಕ್ರಮ ಇರೋದನ್ನು ಬಹಳ ಪ್ರಧಾನವಾಗಿ ಎಲ್ಲ ಕವಿಗಳಲ್ಲಿಯೂ ಈ ಥರದ ಒಂದು ಧೋರಣೆ ಇರೋದನ್ನು ನಾವು ಗಮನಿಸ್ತೇವೆ. ಈ ಸಂದರ್ಭದಲ್ಲಿ ಸ್ನೇಹಿತರೆ, ನಾನು ಒಂದು ಪ್ರಮೇಯವನ್ನು ಮಂಡಿಸೋದಕ್ಕೆ ಬಯಸ್ತೇನೆ. ಅದೇನು ಅಂತಂದರೆ, ಈ ಕ್ರಮ ಇದೆಯಲ್ಲ, ಅಂದರೆ ಇದು ಏಕಕಾಲಕ್ಕೆ ನೋಟಕ್ರಮ, ಗ್ರಹಿಕೆಯ ಕ್ರಮ ಮತ್ತು ಅಭಿವ್ಯಕ್ತಿ ಕ್ರಮ. ಅಂದರೆ ಉಪಮೆ, ದೃಷ್ಟಾಂತ, ಸಾದೃಶ್ಯ, ಬೈನರಿ ಕ್ರಮ, ಬೈನರಿ ಅಪ್ರೋಚ್. ಬೈನರಿ ಅಪ್ರೋಚ್ ಎಲ್ಲ ಕಾಲದಲ್ಲಿಯೂ ವೈರುಧ್ಯವಾಗಿಯೇ ಇರ್ತದೆ ಅಂತ ತಿಳಿಬೇಕಾಗಿಲ್ಲ ನಾವು. ಅದು ಅಲ್ಪಸಾಮ್ಯ ಇರುವಂಥದ್ದು ಇರಬಹುದು, ವೈರುಧ್ಯ ಇರುವಂಥದ್ದು ಇರಬಹುದು. ನಮ್ಮಲ್ಲಿ ವ್ಯಾಕರಣದ ಒಳಗಡೆ ವಿರುದ್ಧ ಪದ ಅಂತ ಒಂದು ಇರುತ್ತೆ. ನೀವೆಲ್ಲರೂ ಕೇಳಿರ್ತೀರಿ, ಕೆಲವು ಟೀಚರ್ಸು ಇಲ್ಲಿದ್ದೀರಿ, ಅವ್ರು ಪಾಠನೂ ಮಾಡಿರ್ತೀರಿ, ನಾವು ಪಾಠ ಮಾಡಿದ್ದೀವಿ ವ್ಯಾಕರಣ ಪಾಠ ಮಾಡುವಾಗ. ವಿರುದ್ಧ ಹೆಂಗಾಗ್ತದೆ? ಅಪ್ಪ ವಿರುದ್ಧ ಪದ ಬರೆಯಿರಿ, ಅಮ್ಮ. ಹಗಲು ವಿರುದ್ಧ ಪದ ಬರೆಯಿರಿ, ಇರುಳು. ಇದೇನ್ರಿ ಇದು? ಮೇಲೆ ವಿರುದ್ಧ ಪದ ಬರೆಯಿರಿ, ಕೆಳಗೆ. ವಿರುದ್ಧ ಹೆಂಗಾಗ್ತದೆ ಅಂತ. ಇದೊಂದು ಬಹಳ ಸ್ಥಾಪಿತವಾದಂತಹ, ಬಹಳ ಜಡ್ಡಾಗಿರುವಂತಹ ಒಂದು ನೋಟಕ್ರಮ ಮತ್ತು ಅಭಿವ್ಯಕ್ತಿ ಕ್ರಮ. ಈ ನೋಟಕ್ರಮ ಅಭಿವ್ಯಕ್ತಿ ಕ್ರಮ ಏನಿದೆಯಲ್ಲ, ವಿರುದ್ಧ ನೆಲೆಯಲ್ಲಿ, ವೈರುಧ್ಯ ನೆಲೆಯಲ್ಲಿ, ಸಾಮ್ಯದ ನೆಲೆಯಲ್ಲಿ, ಒನ್ ಟು ಒನ್ ರಿಲೇಷನ್ ನೆಲೆಯಲ್ಲಿ, ಸಾದೃಶ್ಯದ ನೆಲೆಯಲ್ಲಿ, ಈ ನೆಲೆಯಲ್ಲಿ ನೋಡುವ ಈ ನೋಟಕ್ರಮ ಮತ್ತು ಈ ನೆಲೆಯಲ್ಲಿ ಅಭಿವ್ಯಕ್ತಿಸುವ ಅಭಿವ್ಯಕ್ತಿ ಕ್ರಮ ಇದೆಯಲ್ಲ, ಇದನ್ನು ನಾವು ಮೊದಲಿಗೆ ವಿಸರ್ಜಿಸಬೇಕು. ಇದು ನನ್ನ ಒಟ್ಟು ಪ್ರಮೇಯ. ಆಮೇಲೆ ಬೇಕಾದ್ರೆ ನಾವು ಇದನ್ನ ಚರ್ಚೆಗೆ ತಗೋಬಹುದು. ಯಾಕೆ ವಿಸರ್ಜಿಸಬೇಕು ಅನ್ನೋದಕ್ಕೆ ನಾನು ಕುವೆಂಪು ಅವರದ್ದೇ ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಾವು ಬಹಳಷ್ಟು ಸಾರಿ ಚರ್ಚೆ ಮಾಡಿದ್ದೀವಿ. ಕುವೆಂಪು ಬಹಳ ಒಳ್ಳೆಯ ಒಂದು ಒಂದು ಸಿಮಿಲಿಯನ್ನ ಒಂದು ರೀತಿ ಸಾದೃಶ್ಯ ಅನ್ನುವ ರೀತಿಯಲ್ಲಿ ಹೇಳ್ತಾರೆ. ಅದನ್ನ ಕಲ್ಗುಡಿ ಸರ್ ಕೂಡ ಪ್ರಸ್ತಾಪ ಮಾಡಿದ್ರು. ಹಳೆ ಚಿನ್ನ ಇದ್ರೆ ನೀವು ಬಿಸಾಕ್ಬಿಡ್ತೀರಾ? ಅದನ್ನ ಹೊಸ ರೀತಿಯ ಒಡವೆಯಾಗಿ ಕರಗಿಸಿ ಮಾರ್ಪಡಿಸಿ ಇಟ್ಕೋಬೇಕಲ್ವಾ? ಹಂಗೆ ನೀವು ಹಳೆ ವಿಚಾರಗಳು, ಕಂಟೆಂಟನ್ನು ಬಿಸಾಕ್ಬಿಡಿ ನೀವು, ಅದರಲ್ಲಿ ಚಿನ್ನ ಇರ್ತದೆ, ಫಾರ್ಮನ್ನು ಬದಲಾಯಿಸ್ಕೊಳ್ಳಿ. ಯಾಕೆ ಕುವೆಂಪು ಈ ಥರ ಹೇಳ್ತಾರೆ ಅಂತ ನಾವು ಬಹಳಷ್ಟು ಚರ್ಚೆ ಮಾಡಿದ್ದೀವಿ. ಇಲ್ಲಿರೋದು ಪ್ರಾಬ್ಲಮ್ ಯಾವುದು ಅಂದರೆ, ಬಿಕ್ಕಟ್ಟು ಯಾವುದು ಅಂದರೆ ಅಪ್ರೋಚಿನ ಬಿಕ್ಕಟ್ಟು, ಅಭಿವ್ಯಕ್ತಿ ಕ್ರಮದ ಬಿಕ್ಕಟ್ಟು. ತುಂಬ ಜನ ಈ ಸಾದೃಶ್ಯ, ಈ ಉಪಮೆ, ಈ ಮಾರ್ಗವನ್ನು ಬಳಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ನಾವು ಅವುಗಳಿಂದ ಬಿಡಿಸ್ಕೊಳ್ತಾ ಇಲ್ಲ. ಬಿಡಿಸ್ಕೋಬೇಕು. ಕೆಲವು ಮಾರ್ಗಗಳು ಒಳಗಡೆ ತೊಡಕುಗಳಿರ್ತವೆ, ಕನಿಷ್ಠ ಪಕ್ಷ ಬಿಡಿಸ್ಕೊಳ್ಳೋಕ್ಕಾಗದೇ ಇದ್ರೆ ಆ ತೊಡಕುಗಳನ್ನು ಅರ್ಥಕೋಬೇಕು. ವಿಚಾರ ಪ್ರಜ್ಞೆಯಿಂದ ನಾವು ಯೋಚನೆ ಮಾಡುವಾಗ ಅದರೊಳಗಡೆ ಇರುವ ತೊಡಕುಗಳು ನಮಗೆ ಕಾಣ್ತವೆ.
ಸೊ ಸಾದೃಶ್ಯ ಕ್ರಮವನ್ನು ಅಭಿವ್ಯಕ್ತಿಯಲ್ಲಿ ಬಳಸುವಾಗ ಕೆಲವೊಮ್ಮೆ ನಾವು ಅತಿಯಾದ ಅಪ್ಲಿಕೇಶನ್ ಅಂದರೆ ಅನ್ವಯೀಕರಣಕ್ಕೆ ತೊಡಗ್ಬಿಡ್ತೀವಿ. ಕುವೆಂಪು ಚಿನ್ನದ ಉದಾಹರಣೆಯನ್ನು ಕೊಡುವಾಗ ಹೊಸ ಒಡವೆಗಳನ್ನು ಮಾಡಿಸಿಕೊಳ್ಬೇಕು ಅನ್ನುವ ಉದಾಹರಣೆಯನ್ನು ಕೊಡುವಾಗಲೂ ಕೂಡ ನಾವು ಅದನ್ನು ಬಹಳ ವ್ಯಾಪಕವಾಗಿ ಹಾಗೆ ಬೇರೆ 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 ರೀತಿಯಲ್ಲಿ ಅನ್ವಯಿಸುವ, ವ್ಯಾಖ್ಯಾನಿಸುವ ಕೆಲಸವನ್ನು ಮಾಡಿದ್ದೀವಿ. ಆದರೆ ಆ ಅಭಿವ್ಯಕ್ತಿ ಕ್ರಮದ ಒಳಗಡೆ ಇರಬಹುದಾದಂತಹ ತೊಡಕು ಏನಿದೆಯಲ್ಲ ಅದನ್ನು ನಾವು ಹೆಚ್ಚು ಗಮನಿಸಿಲ್ಲ. ಇದೇ ಸಂದರ್ಶನದ ಒಳಗಡೆ ಅವ್ರ ಭಾಷೆ ಬಗ್ಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ GSS. ಇಲ್ಲಿ ಹೇಳಕ್ ಹೊರಡ್ತಾ ಇದ್ದಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಒಬ್ಬ ಗ್ರೇಟ್ ಪೋಯೆಟ್, ಒಬ್ಬ ಗ್ರೇಟ್ ರೈಟರ್ ದರ್ಶನಗಳನ್ನ ರೂಪಿಸುವ ತನ್ನದೇ ಆದಂತಹ ಆಚಾರ ಸಾಧ್ಯ ಫಿಲಾಸಫಿಗಳನ್ನ, ಪ್ರಾಕ್ಟಿಸಬಲ್ ಫಿಲಾಸಫೀಸ್ ರೂಪಿಸುವ ಒಬ್ಬ ಲೇಖಕ ಇದುವರೆಗೆ ಇರುವ ಭಾಷೆಗಿಂತ ಭಿನ್ನವಾದ ಭಾಷೆಯನ್ನ ನಿರ್ಮಿಸ್ತಾನೆ. ಇದುವರೆಗೆ ಇರುವ ಭಾಷೆಯ ರಿಜಿಸ್ಟರ್ಗಳನ್ನ, ಅರ್ಥದ ಛಾಯೆಗಳನ್ನ ಬದಲಿಸಿ ಹೊಸ ಅರ್ಥದ ಛಾಯೆಗಳನ್ನ ಸೃಷ್ಟಿಸ್ತಾನೆ, ಹೊಸ ಡಿಕ್ಷನ್ ಅನ್ನ ಸೃಷ್ಟಿಸ್ತಾನೆ, ಹೊಸ ರಿಜಿಸ್ಟರ್ಸ್ ಅನ್ನ ಸೃಷ್ಟಿಸ್ತಾನೆ, ಕೆಲವೊಮ್ಮೆ ಹೊಸ ಲಿಂಗ್ವಿಸ್ಟಿಕಲ್ ವೆರೈಟೀಸ್ ಅನ್ನ ಸೃಷ್ಟಿಸ್ತಾನೆ. ಹಾಗೆ ಕುವೆಂಪು ಹಲವು ಕನ್ನಡ ವೆರೈಟಿಗಳನ್ನ ಅವರ ಬರವಣಿಗೆಗಳಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅಲ್ರಿ, ನಿಮ್ಮ ಕಾವ್ಯದೊಳಗಡೆ ನೀವು ಯಾಕ್ರಿ ಆಡ್ಬಾ ಮಾತು ಬಳಸಲ್ಲ, ನೀವು ಯಾಕ್ರಿ ಗ್ರಾಂಥಿಕವಾದ ಭಾಷೆ ಬಳಸಿದಿರಿ ಅಂತ ಕೇಳುವುದೇ ಬೈನರಿ ಟ್ರ್ಯಾಪ್. ಲೋಕವನ್ನು ಬೈನರಿಯಾಗಿ ಗ್ರಹಿಸುವ ನಮ್ಮ ದೃಷ್ಟಿಕೋನದ ಒಂದು ಮಿತಿ ಅದು. ಹಲವು ಬಗೆಯ ಭಾಷೆಗಳು ಇರ್ತವೆ. ಆದಿಮದಲ್ಲೇ ಕೇಶಿರಾಜನು ಶ್ರೀವಿಜಯನು ಕನ್ನಡಂಗಳ್ ಅನ್ನುವುದನ್ನು ಬಳಸಿದ್ದಾರೆ. ಆಡುನುಡಿ ಕೂಡ ಆಡುನುಡಿ ಅಲ್ಲ, ಅದು ಆಡುನುಡಿಗಳು. ನಾವು ಚಾರಿತ್ರಿಕ ಉಪಭಾಷೆಗಳು ಅಂತ ಏನು ಭಾಷಾಶಾಸ್ತ್ರವನ್ನು ಓದುವಾಗ ಓದ್ತೀವಿ, ಅದು ಚಾರಿತ್ರಿಕ ಉಪಭಾಷೆ ಅಲ್ಲ, ಭಾಷೆಗಳು ಉಪನೂ ಅಲ್ಲ, varieties, historical varieties created by many writers. ಹಾಗೆ ಕುವೆಂಪು ಕೂಡ ಕ್ರಿಯೇಟೆಡ್ ಮೆನಿ ವೆರೈಟೀಸ್, ಭಾಷೆಯ ಹಲವು ವೆರೈಟಿಗಳನ್ನು ಅವರು ಕ್ರಿಯೇಟ್ ಮಾಡಿದ್ದಾರೆ. ಹಾಗೆ ಆ ದೃಷ್ಟಿಯಿಂದ ನಾವು ಅದನ್ನು ಗ್ರಹಿಸಬೇಕು. ಆಮೇಲೆ ಇವ್ರು ಮಾತಾಡುವಾಗ ಬಹಳ ಸಹಜವಾಗಿ ನನ್ನ ರಾಮಾಯಣ ದರ್ಶನದ ಮೇಲೆ ಲಕ್ಷ್ಮೀಶನ ಭಾಷೆಯ ಪ್ರಭಾವ ಆಗಿದೆ, ಕುಮಾರವ್ಯಾಸನ ಭಾಷೆ ಇದೆಯಲ್ಲ, ಅದೇನೋ ಅಷ್ಟು ಚೆನ್ನಾಗಿಲ್ಲ ಕಣ್ರಿ. ಕುಮಾರವ್ಯಾಸನ ಭಾಷೆಯನ್ನ ಕುರಿತು ಮಾತಾಡುವಾಗ ಅದನ್ನು ಒಂದು ವಿಶೇಷಣದ ಮೂಲಕ ಕುವೆಂಪು ವ್ಯಾಖ್ಯಾನಿಸ್ತಾರೆ. ಕುಮಾರವ್ಯಾಸನ ಭಾಷೆ ಸ್ವಲ್ಪ ಒಡ್ಡತನದ ಭಾಷೆ. ಇವತ್ತಾಗಿದ್ರೆ ನಿಜವಾಗಿಯೂ ಅದೊಂದು ಜಾತಿ ನಿಂದೆಯ ಮಾತು.
ಕೆಲವು ವಿಶೇಷಣಗಳನ್ನು ಬಳಸುವಾಗ ನಾವು ನಮಗೆ ಗೊತ್ತಿಲ್ಲದೆ ಈ ಥರದ ಕೆಲವು ಮೀನಿಂಗ್ ಟ್ರ್ಯಾಪ್ಗಳಲ್ಲಿ ಬಿದ್ದೋಗ್ತೀವಿ. ನಮ್ಗೆ ಗೊತ್ತಿರಲ್ಲ, ನಾವು ಉದ್ದೇಶಪೂರ್ವಕವಾಗಿ ಯಾವುದೇ ವ್ಯಕ್ತಿಗೆ ಒಂದು ರೀತಿಯಲ್ಲಿ ಅಗೌರವ ಉಂಟು ಮಾಡಬೇಕು. ಕುವೆಂಪು ಧೋರಣೆ ಆ ಥರ ಒಂದು ಚಿಕ್ಕದು ಒಂದು ದೊಡ್ಡದು ಅಂತ ನೋಡುವುದಾಗಿರಲೇ ಇಲ್ಲ. ಅದನ್ನು ನಾವು ನಿತ್ಯ ಚರ್ಚೆ ಮಾಡ್ತಾ ಇದ್ದೀವಿ ನಿನ್ನೆಯಿಂದ. ಇಲ್ಲಿ ಮಾತಿನ ಓಟದ ಒಳಗಡೆ ಆ ಥರದೊಂದು ಮಾತನ್ನು ಅವರು ಬಳಸ್ಬಿಡ್ತಾರೆ. ಅಪ್ರಜ್ಞೆಯಲ್ಲಿ ನಾವು ನಮಗೆ ಗೊತ್ತಿಲ್ಲದೆ ಹೇಗೆ ಆ ಥರದ ಮೀನಿಂಗ್ ಟ್ರ್ಯಾಪ್ಗಳಲ್ಲಿ ಬೀಳ್ಬಹುದು, ಬಿಟ್ಬಿಡ್ಬೇಕು ಆ ಥರದನ್ನು. ಸ್ವಲ್ಪ ಎಚ್ಚರದಿಂದ ನಾವು ಆ ಥರದನ್ನು ವರ್ಜಿಸಬೇಕು, ವಿಸರ್ಜಿಸಬೇಕು. ಹಲವಾರು ವಿಚಾರಗಳು ಬರ್ತವೆ. ಅದರಲ್ಲಿ ಒಂದು ಮುಖ್ಯವಾದಂತಹ ವಿಚಾರ, ಒಬ್ಬ ವ್ಯಕ್ತಿ ಧರ್ಮ ಮತ್ತು ಜಾತಿಗಳನ್ನು ಬಿಟ್ಬಿಡ್ಬೇಕು. ನಾನು ಜಾತಿ ಬಿಟ್ಬಿಟ್ಟಿದ್ದೀನಿ ಅಂತ ಇನ್ನೊಂದು ಸಂದರ್ಶನದಲ್ಲಿ ಕುವೆಂಪು ಹೇಳ್ಕೊಳ್ತಾರೆ. ಹಾಗೆಯೇ ಭಗವಾನ್ ಅವರು ಸಂದರ್ಶನ ಮಾಡಿದಂತಹ ಸಂದರ್ಶನದ ಒಳಗಡೆ ಈ ಬ್ರಾಹ್ಮಣ ಧರ್ಮ ಅನಿಷ್ಟ ಧರ್ಮ ಕಣ್ರಿ, ಹಿಂದೂ ಧರ್ಮ ಅಂದ್ರೆ ಹಿಂದೂ ಧರ್ಮ ಅಲ್ರಿ ಅದು ಬ್ರಾಹ್ಮಣ ಧರ್ಮ ಅನ್ನೋದನ್ನ ಒಪ್ಕೊಳ್ತಾ ಈ ಬ್ರಾಹ್ಮಣ ಧರ್ಮ ಅನ್ನೋದು ಒಂದು ಅನಿಷ್ಟ ಧರ್ಮ ಅಂತ ಹೇಳ್ಬಿಡ್ತಾರೆ. ಅದು ಪತ್ರಿಕೆಗಳಲ್ಲಿ ಸುದ್ದಿ ಆಗ್ತದೆ. ಏನು ಅಖಿಲ ಭಾರತ ಬ್ರಾಹ್ಮಣ ಸಭಾದವರು ಗಲಾಟೆ ಮಾಡ್ತಾರೆ, ಮೈಸೂರಿನಲ್ಲಿ ಒಂದು ಸಮಾವೇಶ ಆಗುತ್ತೆ. ಆ ಸಮಾವೇಶಕ್ಕೆ ಆಲನಹಳ್ಳಿ ಮಾಧವ ಎಲ್ಲ ಹೋಗಿರ್ತಾರೆ. ಅವಾಗಿನ ಚಿಕ್ಕ ಹುಡುಗರವರು, ಅಂದ್ರೆ ನಿಮ್ಮ ಥರ ಯುವಕರವರು, ಅವ್ರು ಹೋಗಿರ್ತಾರೆ ವಿರೋಧ ಮಾಡೋದಕ್ಕೆ. ಇವರಿಬ್ಬರೇ ಹೋಗಿದ್ದವ್ರು, ಬೇರೆ ಯಾರು ಹೋಗಿರಲ್ಲ ಅವತ್ತು. ಜವರೇಗೌಡರು ಇರಲ್ಲ, CPK ಇರಲ್ಲ, ಪ್ರಭುಶಂಕರರು ಇರಲ್ಲ, ಯಾರು ಇರಲ್ಲ. ಇವರಿಬ್ಬರು ಹೋಗಿರ್ತಾರೆ ಕುವೆಂಪು ಪರವಾಗಿ ಮಾತಾಡೋದಕ್ಕೆ. ಹೌದು ಕಣ್ರಿ, ನಿಮ್ದು ಅನಿಷ್ಟ ಧರ್ಮ ಕಣ್ರಿ, ನಿಮ್ಮಲ್ಲಿರುವಂತಹ ಕೆಲವು ಯೋಚನೆಗಳು ಚಿಂತನೆಗಳು ನಿಜಕ್ಕೂ ತಿರಸ್ಕಾರಾರ್ಹ ಕಣ್ರಿ ಅಂತ ಹೇಳೋದಕ್ಕೆ ಹೋಗಿರ್ತಾರೆ. ಎಲ್ಲಿ ಹಿಡ್ಕೊಂಡು ಹೊಡೆದ್ಬಿಡ್ತಾರೆ ಎಲ್ಲರೂ ಸೇರ್ಕೊಂಡು ಅಂತ ಅವ್ರಿಗೆ ಒಳಗಡೆ ಪುಕ ಪುಕ ಅಂತ ಕೂಡ ಅಂತಿರ್ತದೆ. ಅದ್ರ ಬಗ್ಗೆ ಒಂದು ಪುಸ್ತಕ ಕೂಡ ಅರ್ಥ ಮಾಡಿದ್ದಾರೆ. ಇಲ್ಲಿ ಈ ಸಂದರ್ಶನದಲ್ಲೂ ಆ ಥರದ ಮಾತುಗಳನ್ನು ಕುವೆಂಪು ಆಡ್ತಾರೆ. ನಾನು ಹಿಂದೂ ಅಲ್ಲ, ನಾನು ನಿಮಗೆ ಅದನ್ನೊಂಚೂರು ನಿಮ್ಮ ಗಮನಕ್ಕೆ ತರ್ತೀನಿ ಒಂದ್ಸಾರಿ ಇನ್ನೊಂದ್ಸಾರಿ. ಹಿಂದೂ ಅನ್ನುವ ಐಡೆಂಟಿಟಿಯ ಪ್ರಶ್ನೆ ಬರುತ್ತೆ. ಮತವ್ಯವಸ್ಥೆಯನ್ನು ನಿರಾಕರಿಸಬೇಕು ಅನ್ನುವುದಾದರೆ ಅದಕ್ಕೆ ಬದಲಾಗಿ ನೀವು ಏನನ್ನ ಸೂಚಿಸ್ತೀರಿ? ಆಯ್ತಪ್ಪ, ಈ ಧರ್ಮ ಎಸ್ ನಾವು ಬಿಟ್ಬಿಡೋಣ, ಈ ಜಾತಿ ನಾವು ಬಿಟ್ಬಿಡೋಣ, ಹಾಗಾದ್ರೆ ಈ ಬಿಲಾಂಗಿಂಗ್ನೆಸ್ ಅನ್ನುವ ಒಂದು ಸ್ಥಿತಿ ಇದೆಯಲ್ಲ, ಇದಕ್ಕೆ ಪರ್ಯಾಯ ಏನು, ಇದಕ್ಕೆ ಬದಲಿ ಏನು? ಅದಕ್ಕೆ ಕುವೆಂಪು ಹಾಗೆ ಒಂದು ಬದಲಿಯನ್ನು ಸೂಚಿಸುವುದಾದರೆ ನಾವು ಅಧ್ಯಾತ್ಮವನ್ನು ಸೂಚಿಸಬಹುದು ಅಂತ ಹೇಳ್ತಾರೆ. ಮುಂದುವರಿತಾ, ನಾನು ಮೊದಲಿನಿಂದಲೂ ದೇವಸ್ಥಾನ, ಮತ, ಧರ್ಮ ಇತ್ಯಾದಿಗಳ ಕಡುವಿರೋಧಿ. ಭಾರತೀಯತೆಯ ಹೆಸರಿನಲ್ಲಿ ಎಲ್ಲ ಜಾತಿ ಮತ ಇತ್ಯಾದಿ ಗಲೀಜುಗಳನ್ನ, ಜಾತಿ ಮತ ಇತ್ಯಾದಿ ಗಲೀಜುಗಳನ್ನ ಉಳಿಸಿಕೊಳ್ಳುವುದಾದರೆ ನನಗೆ ಆ ಭಾರತೀಯತೆಯೇ ಬೇಡ. ಬಹಳ ಖಚಿತವಾಗಿ ಮಾತಾಡ್ತಾರೆ. ಹಿಂದೂ ಅಂದರೆ ಏನು? ಗಂಗಾ, ಗಾಯತ್ರಿ, ಗೋವು ಇವುಗಳನ್ನು ಪವಿತ್ರ ಅಂತ ಭಾವಿಸೋದು. ಗಂಗಾ ಯಾಕೆ ಪವಿತ್ರ?
ನಮ್ಮ ಮಲೆನಾಡಿನ ತುಂಗ ಕೂಡ ಪವಿತ್ರ ಅಲ್ವೇ? ಗಾಯತ್ರಿ ಒಂದು ಪ್ರಾರ್ಥನೆ ಆದ್ರೆ ನಾನು ಹಾಡೋ ಪದ್ಯನೂ ಪ್ರಾರ್ಥನೆ ಅಲ್ವೇ? ಇನ್ನು ಗೋವು ಕಡಿಬಾರದು ಅನ್ನೋದಾದ್ರೆ ಅದು ಒಂದೇ ಪ್ರಾಣಿನ? ಬೇರೆ ಪ್ರಾಣಿಗಳು ಏನು ಪಾಪ ಮಾಡಿದಾವೆ? ಪೂಜೆ, ಪುರಸ್ಕಾರ, ವಿಧಿ ಇಂಥವುಗಳನ್ನು ಮಾಡೋರು ಹಿಂದೂಗಳಾದ್ರೆ ಇದು ಯಾವುದನ್ನು ನಾನು ಮಾಡೋದಿಲ್ಲ. ಕರ್ಮಫಲ, ವಿಧಿ, ಪುನರ್ಜನ್ಮ ಈ ಥರದ ನಂಬಿಕೆಗಳನ್ನು ಅವರು ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾರೆ. ಮತ್ತು ದೇವನೊಬ್ಬ ನಾಮ ಹಲವು ಅನ್ನುವ ಬಹಳ ಪ್ರಸಿದ್ಧವಾದ ಸ್ಥಾಪಿತವಾದ ಒಂದು ಚಿಂತನೆ ಏನಿದೆ, ಆ ಚಿಂತನೆಯನ್ನ ಕುವೆಂಪು ನಂಬುತ್ತಾರೆ. ಹಲವು ಮತಗಳು ಒಂದೇ ದೈವಕ್ಕೆ ಇರುವ ಬೇರೆ ಬೇರೆ ದಾರಿಗಳು ಅಂತ ಕೂಡ ಈ ಸಂದರ್ಶನದೊಳಗಡೆ ಒಂದ್ ಕಡೆ ಹೇಳ್ತಾರೆ ಅವರು. ಮುಂದುವರೆದು, ನೀವು ಹೇಳುವ ಹಿಂದೂವಿನ ಯಾವ ಲಕ್ಷಣಗಳು ನನ್ನಲ್ಲಿಲ್ಲ, ನಾನು ಹಿಂದೂ ಅಲ್ಲ ಅಂತ ಹೇಳುವ ಕುವೆಂಪು ಇನ್ನೊಂದು ಹೇಳಿಕೆ ಕೊಡ್ತಾರೆ. ಪಶ್ಚಿಮದಿಂದ ಸಾಂಸ್ಕೃತಿಕವಾಗಿ ಬಿಡಿಸಿಕೊಳ್ಳುವುದು ತೀರಾ ಅನವಶ್ಯಕ. ಈ ಒಂದು ಮಾತುಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರೆ, ದೇಗುಲಗಳನ್ನು ಕುವೆಂಪು ತೀವ್ರವಾಗಿ ವಿರೋಧಿಸ್ತಾರೆ. ದೇಗುಲ ಸಂಸ್ಕೃತಿ, ದೇಗುಲ ಆಚಾರಗಳು ಏನಿದಾವೆ ಅದರ ಒಟ್ಟು ಮೊತ್ತವನ್ನು ಅವರು ತೀವ್ರವಾಗಿ ತಿರಸ್ಕರಿಸ್ತಾರೆ. ಮತ, ಜಾತಿ ಈ ಥರದ ಒಂದು ಅಸಮಾನ ವ್ಯವಸ್ಥೆ ಏನಿದೆ ಅದನ್ನು ತೀವ್ರವಾಗಿ ತಿರಸ್ಕರಿಸ್ತಾರೆ. ಪರ್ಯಾಯವಾಗಿ ಅವರು ಅಧ್ಯಾತ್ಮವನ್ನು ಕೊಡಬಹುದು ಅಂತಾರೆ. ಏನಿದೆ ಅಧ್ಯಾತ್ಮ ಅಂದ್ರೆ? ನಿಮ್ಮ ಓದಿನ ವ್ಯಾಪ್ತಿಗೆ ಅಥವಾ ನನ್ನ ಓದಿನ ವ್ಯಾಪ್ತಿಗೆ ಅದು ನಿಲುಕದಂತಹ ಒಂದು ವಿಚಾರ. ಅವರವರ ಮೂಗಿನ ನೇರಕ್ಕೆ ಅವರವರು ಅಧ್ಯಾತ್ಮವನ್ನು ಹಲವರು ವ್ಯಾಖ್ಯಾನಿಸ್ತಾ ಬಂದಿದ್ದಾರೆ. ನೀವು ಆರ್ಟ್ ಆಫ್ ಲಿವಿಂಗ್ಗೆ ಹೋದರೆ, ಈಶಾಗೆ ಹೋದರೆ, ಇನ್ನೆಲ್ಲೋ ಹೋದರೆ, ಮತ್ತೆಲ್ಲೋ ಹೋದರೆ ಅಧ್ಯಾತ್ಮವನ್ನು ಅವರು ಬೇರೆ ಬೇರೆ ರೀತಿಯಲ್ಲಿ ವಿವರಿಸ್ತಾರೆ. ನೀವು ಓಶೋಗೆ ಹೋದರೆ, ಜಿಡ್ಡುಗೆ ಹೋದರೆ ಅವರು ಅಧ್ಯಾತ್ಮವನ್ನು ವಿವರಿಸುವ ಬಗ್ಗೆ ಬೇರೆ, ಸಿದ್ದೇಶ್ವರ ಸ್ವಾಮಿ ಹತ್ರ ಹೋದರೆ ಅವರು ಅಧ್ಯಾತ್ಮವನ್ನು ವಿವರಿಸುವ ಬಗ್ಗೆ ಬೇರೆ, ಇಂಗ್ಲೀಷ್ ರೈಟರ್ಸ್ಗೆ ಹೋದರೆ, ಇಂಗ್ಲೀಷ್ ಸ್ಪಿರಿಚುವಲ್ ರೈಟರ್ಸ್ಗೆ ಹೋದರೆ ಅವರು ಅಧ್ಯಾತ್ಮವನ್ನು ವಿವರಿಸುವ ಬಗ್ಗೆ ಬೇರೆ. ಅಂದರೆ ಅಧ್ಯಾತ್ಮ ಅನ್ನುವುದಕ್ಕೆ ಒಂದು ನಿರ್ದಿಷ್ಟವಾದಂತಹ ವ್ಯಾಖ್ಯಾನ ಇಲ್ಲ. ಹಾಗೆಯೇ ನಾವು ಇನ್ನೊಂದು ಗಮನಿಸಬೇಕಾಗಿರೋದು, ವೈಚಾರಿಕತೆ ಅನ್ನುವುದಕ್ಕೂ ಕೂಡ ಒಂದು ನಿರ್ದಿಷ್ಟವಾದಂತಹ ಚೌಕಟ್ಟು ವ್ಯಾಖ್ಯಾನ ಇಲ್ಲ. ಅದು ಹಲವು ಬಗೆಯ ವ್ಯಾಖ್ಯಾನಗಳಿಗೆ ಗುರಿಯಾಗಿರುವಂಥದ್ದು. ಕುವೆಂಪು ವೈಚಾರಿಕತೆ ಕೂಡ ಹಾಗೆ ನಾವು ಆಧುನಿಕ ಸಂದರ್ಭದಲ್ಲಿ ಪೋಸ್ಟ್ ಮಾಡರ್ನ್ ಕಾಲದಲ್ಲಿ ನಿಂತ್ಕೊಂಡು ವೈಚಾರಿಕತೆಯನ್ನು ವ್ಯಾಖ್ಯಾನಿಸಿಕೊಳ್ಳುವ ರೀತಿಯ ವ್ಯಾಖ್ಯಾನಕ್ಕೆ ಸಿಕ್ಕುವ ವೈಚಾರಿಕತೆ ಅಲ್ಲ. ಅದನ್ನ ಈ ಅಧ್ಯಾತ್ಮವನ್ನು ಪ್ರಸ್ತಾಪ ಮಾಡುವಾಗ ಅಲ್ಲೇನೋ ಒಂದ್ ಕಡೆ ದೈವವನ್ನು ನಂಬುವುದು, ಪುನರ್ಜನ್ಮವನ್ನು ನಂಬುವುದು, ಲೇಖಕರು ಬಹಳ ದೊಡ್ಡವರು, ಬಹಳ ದೊಡ್ಡ ಫಿಲಾಸಫರ್ ಅನ್ನುವ ಕಾರಣಕ್ಕೆ ಈ ಥರದವನ್ನೆಲ್ಲ ನಾವು ನಂಬಬೇಕು, ಸ್ವೀಕರಿಸಬೇಕು ಅಂತಿಲ್ಲ. ಇಲ್ಲದೆ ಹೋದ್ರೆ ಅದು ವೈಚಾರಿಕತೆನೇ ಅಲ್ಲ. ಈ ಮಂತ್ರ, ಪಾವಿತ್ರ ಈ ಥರದನ್ನೆಲ್ಲ ಕುವೆಂಪು ನಂಬ್ತಾರೆ, ವಿಧಿಯನ್ನು ನಂಬ್ತಾರೆ. ನಾವು ಅವುಗಳನ್ನೆಲ್ಲ ನಂಬಬೇಕು ಅಂತೇನೂ ಇಲ್ಲ. ಮುಂದುವರಿತಾ ಕಪ್ಪು ಹಣವನ್ನ ಸಂರಕ್ಷಿಸುವ, ಅದನ್ನ ಸಪೋರ್ಟ್ ಮಾಡುವ ದೇವರುಗಳನ್ನ ನಾನು ತಿರಸ್ಕರಿಸ್ತೀನಿ ಅಂತಾರೆ ಕುವೆಂಪು. ನಾನು ಅದನ್ನು ಮೆಚ್ಚಲ್ಲ ರೀ, ನಾನು ಗೌರವಿಸಲ್ಲ ರೀ, ಅಂತ ದೇವ್ರುಗಳಿಗೆ ಏನ್ ಕರಿಬೇಕು ನಮಗೆ? ಬಹಳ ಕಟುವಾಗಿ ಅವ್ರು ಹೇಳ್ತಾರೆ.
ವ್ಯಕ್ತಿ ಪೂಜೆಯನ್ನ, ಹೀರೋ ವರ್ಷಿಪ್ಪನ್ನು ಅವರು ತೀವ್ರವಾಗಿ ಖಂಡಿಸ್ತಾರೆ, ವಿರೋಧಿಸ್ತಾರೆ. ಅದು ಒಂದು ರೀತಿಯಲ್ಲಿ ನಮಗೆಲ್ರಿಗೂ ಸ್ವೀಕಾರಾರ್ಹವಾದಂತಹ ಒಂದು ಸಂಗತಿ. ಈ ಪ್ರಾಣಿವಧೆ ಬಗ್ಗೆ ಮಾತಾಡುವಾಗ ಕುವೆಂಪು ಒಂದು ನಿಲುವಿಗೆ ಬರ್ತಾರೆ. ಅದೇನು ಅಂತಂದ್ರೆ, ಎಲ್ಲ ಬಗೆಯ ಪ್ರಾಣಿವಧೆಯನ್ನು ನಿಷೇಧಿಸಬೇಕು ಅನ್ನುವ ನಿಲುವು. ಗೋವು ಅಷ್ಟೇ ಪವಿತ್ರನಾ? ಬೇರೆ ಪ್ರಾಣಿಗಳೆಲ್ಲ ಏನು ಪಾಪ ಮಾಡಿದಾವೆ ಅಂತ ಪ್ರಶ್ನೆ ಕೇಳ್ತಾ, ನೀವು ನಿಜವಾಗಿಯೂ ಅಹಿಂಸೆಯನ್ನು ಪ್ರತಿಪಾದಿಸುವುದಾದರೆ ಎಲ್ಲ ಬಗೆಯ ಪ್ರಾಣಿವಧೆಯನ್ನು ನೀವು ನಿಷೇಧಿಸಿ, ವಿಸರ್ಜಿಸಿ. ನಾವೆಲ್ಲರೂ ಬಹಳ ಗಂಭೀರವಾಗಿ ಕೇಳ್ಕೊಳ್ಬೇಕಾಗಿರುವಂತಹ ಪ್ರಶ್ನೆ ಜೀವ ಮತ್ತು ಅಜೀವದ ಪ್ರಶ್ನೆ. ಯಾವುದು ಅಜೀವ? ಅಜೀವವನ್ನ ವಧಿಸುವ ಪ್ರಶ್ನೆಯೇ ಹುಟ್ಟುವುದಿಲ್ಲ. ಯಾವುದೆಲ್ಲ ಜೀವ? ಜೀವ ಇರುವ ಎಲ್ಲವನ್ನೂ ನಾವು ವಧಿಸಬಾರದು ಅನ್ನುವುದಾದರೆ ನಮ್ಮ ಆಹಾರದ ಪ್ರಶ್ನೆ ಏನಾಗಬೇಕು? ಸಸ್ಯಕ್ಕೂ ಜೀವ ಇದೆಯಪ್ಪ, ಪ್ರಾಣಿಗೆ ಮಾತ್ರವೇ ಜೀವ ಇದೆಯಾ? ನೀವು ಮಾಂಸಾಹಾರ ಸಸ್ಯಾಹಾರ ಎಲ್ಲ ಬಿಟ್ಬಿಡ್ರಿ ಅಂತಂದ್ರೆ ಗಾಳಿ ಕುಡ್ಕೊಂಡು ಬದುಕಕ್ಕಾಗತ್ತಾ? ಬಹಳ ಗಂಭೀರವಾದಂತಹ ಪ್ರಶ್ನೆ ಅದು. ಜೀವವಧೆ ಅಷ್ಟು ಮೇಲ್ನೋಟಕ್ಕೆ ನಾವು ಫಿಲಸಫೈಸ್ ಮಾಡುವಷ್ಟು, ಬದುಕನ್ನು ಫಿಲಸಫೈಸ್ ಮಾಡುವಷ್ಟು ಪ್ರಾಕ್ಟಿಕಲ್ ಪಾಸಿಬಿಲಿಟಿ ದೃಷ್ಟಿಯಿಂದ ಅದು ಬಹಳ ಬಹಳ ಬಿಕ್ಕಟ್ಟಿನ ಪ್ರಶ್ನೆ. ಅದು ಅಷ್ಟು ಸರಳವಾಗಿ ಬಗೆಹರಿಯುವಂತಹ ಪ್ರಶ್ನೆ ಅಲ್ಲ ಅದು. ಆಮೇಲೆ ಸ್ನೇಹಿತರೆ, ಕುವೆಂಪು ಅವರು ಜಾತಿ ಪದ್ಧತಿಯ ಬಗೆಗೆ ಮಾತನಾಡ್ತಾ ದಲಿತ್ ರೈಟಿಂಗ್ನ ಪ್ರಶ್ನೆಯನ್ನ ಎದುರಾಗ್ತಾರೆ. ಇದು ನಾವಿವತ್ತು ಚರ್ಚೆಗೆ ಎತ್ಕೊಳ್ಬೇಕಾಗಿರುವಂತಹ ಒಂದು ಮುಖ್ಯವಾದ ಒಂದು ನೆಲೆ. ಅದೇನು ಅಂದರೆ, ಬರವಣಿಗೆಯ ಅಧಿಕೃತತೆ ಮತ್ತು ಒಬ್ಬ ಲೇಖಕನಿಗೆ ಇರುವ ಪ್ರತಿಭೆ, ಸಾಮರ್ಥ್ಯ, ಕಲ್ಪನಾ ಶಕ್ತಿ, ಈ ಥರದ ಶಕ್ತಿ ಸಾಮರ್ಥ್ಯಗಳು, ಇವೆರಡರ ನಡುವೆ ಇದು ಬೈನರಿ ಅಪ್ರೋಚ್ ಅಗೈನ್, ಇದು ಕೂಡ ಬೈನರಿ ಅಪ್ರೋಚ್. ಅಧಿಕೃತತೆ, ಸ್ವ ಅನುಭವ, ಸ್ವಲ್ಪ ಒಂಚೂರು ಧಾಡ್ಸಿಯಾಗಿ ಕುವೆಂಪು, ಅಲ್ರಿ ಹೊಲೆಯರ ಅನುಭವವನ್ನು ಹೇಳೋದಕ್ಕೆ ನಾನು ಹೊಲೆಯನಾಗೆ ಹುಟ್ಟಬೇಕೇನ್ರಿ ಅಂತ ಕೇಳಿಬಿಡ್ತಾರೆ. ಸಾಹಿತ್ಯ ಅಧಿಕೃತ ಆಗ್ಬಿಟ್ರೆ ಸಾಕು, ಅದು ಕಲೆ ಆಗ್ಬಾರ್ದು ಅಂತ ಕೇಳ್ತಾರೆ. ಇನ್ನೊಂದು ಇದೇ ಸಂದರ್ಶನದ ಒಳಗಡೆ ಮತ್ತು ಇನ್ನೊಂದು ಸಂದರ್ಶನದ ಒಳಗಡೆ ಇದೇ ಪ್ರಶ್ನೆ ಇದಾಗ್ತದೆ. ಅಂದ್ರೆ ಯಾವ ಪ್ರಶ್ನೆ ಅಂತಂದ್ರೆ ಆಶಯ ಮತ್ತು ಆಕೃತಿಯ ಪ್ರಶ್ನೆ. ಸಾಹಿತ್ಯದ ಆಶಯ ಮುಖ್ಯ, ವಿಚಾರ ಮುಖ್ಯ, ಅದರ ಫಾರಂ, ಅದರ ಪ್ರಕಾರ ಅಷ್ಟು ಮುಖ್ಯ ಅಲ್ಲ. ನೀವು ಪ್ರಕಾರಕ್ಕೆ ನಿಮ್ಮದೇ ಆದಂತಹ ಒಂದು ಹೊಸ ವ್ಯಾಖ್ಯಾನವನ್ನು ನೀಡಿ, ಅಡ್ಡಿ ಇಲ್ಲ. ಇದುವರೆಗೆ ಏನು ಪ್ರಕಾರದ ವ್ಯಾಖ್ಯಾನಗಳಿದ್ದಾವೆ ಅಥವಾ ಸ್ಥಾಪಿತವಾದಂತಹ Value system regarding forms, literary forms ಇದಾವೆ. ಅದನ್ನು ಬ್ರೇಕ್ ಮಾಡಿ, ಒಡೀರಿ, ನಿಮ್ದೊಂದನ್ನು ಸ್ಥಾಪಿಸಿ, ಅಡ್ಡಿ ಇಲ್ಲ. ಆದರೆ ಕಂಟೆಂಟ್ ಇದೆಯಲ್ಲ, ಆ content it should be fresh and individual. ನಿಮ್ದೇನ್ರಿ content, ಅದು ಮುಖ್ಯ ರೀ, ಕಂಟೆಂಟ್ ಮುಖ್ಯ ರೀ ಅನ್ನೋ ಮಾತಾಡ್ತಾರೆ. ದಲಿತ್ ರೈಟಿಂಗ್ ವಿಚಾರ ಬಂದಾಗ ಅಧಿಕೃತ ಆಗ್ಬಿಟ್ರೆ ಅಷ್ಟೇ ಸಾಕರಿ, ಕಲೆ ಆಗ್ಬೇಕಲ್ವೇನ್ರಿ ಅದು ಅಂತನೂ ಮಾತಾಡ್ತಾರೆ. ಇವು ನಮಗೆ ಮೇಲ್ನೋಟಕ್ಕೆ ವೈರುಧ್ಯದ ಹಾಗೆ ಕಾಣಿಸ್ತವೆ. ಬಟ್ ನಾನು ವೈಯಕ್ತಿಕವಾಗಿ ನಂಬುವುದು, ನೋಡಿ ಪಡೆಯುವ ಅನುಭವ, ಕೇಳಿ ಪಡೆಯುವ ಅನುಭವ, ಬೇರೆ ಬೇರೆ ರೀತಿಯಲ್ಲಿ ಓದಿ ತಿಳಿದು ಕಲ್ಪಿಸಿ ಪಡೆಯುವ ಅನುಭವ, ಅದಕ್ಕೆ ಇರುವ ವ್ಯಾಪ್ತಿನೇ ಬೇರೆ. ನಾನೇ ಅದಕ್ಕೆ ಗುರಿಯಾಗಿ ಪಡೆಯುವ ಅನುಭವ ಇದೆಯಲ್ಲ, ಅದಕ್ಕಿರೋ ಅನುಭವದ ವ್ಯಾಪ್ತಿನೇ ಬೇರೆ, ಅದು ಅಧಿಕೃತವೇ. ಮನಜವರೈನವರು ಕುವೆಂಪು ನೆನಪಿನ ದೋಣಿ ಬಗ್ಗೆ ಮಾತಾಡುವಾಗ, ಬಿ ಕೃಷ್ಣಪ್ಪನವರು ಕುವೆಂಪು ಕಾದಂಬರಿಗಳ ಬಗ್ಗೆ ಮಾತನಾಡುವಾಗ, ಮೊಗಳ್ಳಿ ಕುವೆಂಪು ಬರವಣಿಗೆ ಬಗ್ಗೆ ಮಾತನಾಡುವಾಗ ಬಹಳ ಗಂಭೀರವಾದಂತಹ ತಕರಾರುಗಳನ್ನು ಎತ್ತುತ್ತಾರೆ. ಕೃಷ್ಣಪ್ಪನವರ ತಕರಾರುಗಳ ಹಿನ್ನೆಲೆಯಲ್ಲೇ ಈ ಅಧಿಕೃತತೆಯ ಪ್ರಶ್ನೆಯನ್ನ GSS ಕುವೆಂಪುಗೆ ಇಡ್ತಾರೆ. ಕುವೆಂಪು ಅದನ್ನ ಸಾರಾಸಗಟಾಗಿ ನಿರಾಕರಿಸ್ತಾರೆ. ಹಾಗಾದ್ರೆ ಈ ಪ್ರತಿಭೆ ಮತ್ತೆ ಈ ಕಲ್ಪನಾ ಶಕ್ತಿ ಇದೆಲ್ಲ ಇರೋದು ಯಾಕ್ರಿ ಅಂತ ಕೇಳ್ತಾರೆ. ಒಂದು ಸಾಹಿತ್ಯದ ಬರವಣಿಗೆ, ಎಸ್, ನೋ ಡೌಟ್, ಅದೊಂದು ಲಿಟ್ರರಿ ರಿಯಾಲಿಟಿ, ಅದೊಂದು ಸಾಹಿತ್ಯಿಕ ವಾಸ್ತವ. ನೀವು ಯಾವುದೇ ಒಂದು ಸಾಮಾಜಿಕ ವಾಸ್ತವವನ್ನ ಒಂದು ಲಿಟ್ರರಿ ಫಾರ್ಮ್ಗೆ ಹಾಕಿದ ಕೂಡಲೇ ಅದೊಂದು ಸಾಹಿತ್ಯಿಕ ವಾಸ್ತವವಾಗಿ ಬದಲಾಗ್ತದೆ ಮತ್ತು ಅದು ತನ್ನೆಲ್ಲ ಚರಿತ್ರೆ ಮತ್ತು ಕಲ್ಪನೆ ಈ ಈ ಈ ಡೈಕಾಟಮಿಯನ್ನು ಮುರಿದುಕೊಂಡು ಬಿಡ್ತದೆ. ಅದು ಸಾಹಿತ್ಯವಾಗಿ ಸಂಭವಿಸಿದ ಕೂಡಲೇ ಅದು ಈ ಡೈಕಾಟಮಿಯನ್ನು ಮುರ್ಕೊಂಡ್ಬಿಡುತ್ತೆ. ನಾವ್ಯಾಕೆ ಇವತ್ತಿಗೂ ಈ ಡೈಕಾಟಮಿಯ ಒಳಗಡೆ, ಅಗೇನ್ ಇದೊಂದು ಬೈನರಿ ಅಪ್ರೋಚ್, ರಾಮಾಯಣವನ್ನಾಗಲಿ ಮಹಾಭಾರತವನ್ನಾಗಲಿ ಯಾಕೆ ಮತ್ತೆ ಮತ್ತೆ ಕೆಲವರು ಚರಿತ್ರೆ ಅಂತ ಸ್ಥಾಪಿಸೋದಕ್ಕೆ ಪ್ರಯತ್ನಿಸ್ತಾರೆ? ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ನಾನನ್ನೋದು ನಮ್ಮ ಅಪ್ರೋಚ್ನ ಒಳಗಡೆ ಎಲ್ಲ ಊನ ಇದೆ ಅಂತ.
ಒಂದು ಸಾಹಿತ್ಯಿಕ ವಾಸ್ತವವನ್ನು ನಾವು ಸಂಪೂರ್ಣವಾಗಿ ಚರಿತ್ರೆ ಅಂತ ಭಾವಿಸಲಾಗದು. ಹಾಗೆಯೇ ಒಂದು ಸಾಮಾಜಿಕ ವಾಸ್ತವ ಸಾಹಿತ್ಯಿಕ ವಾಸ್ತವವಾಗಿ ಬದಲಾದ ಕೂಡಲೇ ಅದು ಸಂಪೂರ್ಣವಾಗಿ ತನ್ನ ಸಾಮಾಜಿಕತೆಯನ್ನು ಕಳೆದುಕೊಳ್ಳೋದಿಲ್ಲ. ಅಟ್ the same time ಸಂಪೂರ್ಣವಾಗಿ ಅದು ಸಾಮಾಜಿಕ ವಾಸ್ತವವಾಗಿ ಇರುವುದಿಲ್ಲ. ನಾನು ಕಾಂಟ್ರಡಿಕ್ಟ್ ಆಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. I feel I am clear. ಆಮೇಲೆ ಬೇಕಾದರೆ ಚರ್ಚೆಗೆ ಇದನ್ನು ನಾವು ತಗೋಬಹುದು. ಅಗೇನ್ ನಾನು ಕೃಷ್ಣಪ್ಪನವರ ಅಭಿಪ್ರಾಯಗಳನ್ನು ಗೌರವಿಸ್ತೇನೆ. ನನಗೆ ನಾನು ಪಡೆದ ಅನುಭವಗಳಿದಾವಲ್ಲ, ಅದು ಅಥೆಂಟಿಕ್. ನೀವು ಕಲ್ಪಿಸ್ಕೊಂಡು ಏನಾದರೂ ಬರೀರಿ, it is imagination. ಹಾಗಾದರೆ ಇಮ್ಯಾಜಿನೇಷನ್ನು ಚಿಕ್ಕದು, ಅಥೆಂಟಿಕ್ ಆದಂತಹ ಒಂದು ನ್ಯಾರೇಷನ್ನು ದೊಡ್ಡದು ಅಂತ ಅಲ್ಲ. ಅಲ್ಲೂ ನಾವು ತಾರತಮ್ಯವನ್ನು ಮಾಡಬೇಕಾದ ಅಗತ್ಯ ಇಲ್ಲ. It has its own realm to give its own experience. ನಾವು ಅದರಲ್ಲೂ ಪ್ರವೇಶ ಪಡೆದು ಒಂದು ಅನುಭವವನ್ನು, ಒಂದು ಲೋಕಗ್ರಹಿಕೆಯನ್ನು ಅಥವಾ ಹಲವು ಲೋಕಗ್ರಹಿಕೆಗಳನ್ನು ಪಡೆಯುವುದಕ್ಕೆ ಸಾಧ್ಯ ಇದೆ. ನಾವು ಹಾಗೆ ತಾರತಮ್ಯವಾಗಿ ಅವುಗಳನ್ನು ನೋಡಬೇಕಿಲ್ಲ ಅಂತ, ಇದು ಬೇಕಾ ಅಥವಾ ಅದು ಬೇಕಾ ಅಂತ ನೋಡಬೇಕಿಲ್ಲ ಅಂತ, ಅಪ್ರೋಚ್ಗಳಲ್ಲಿ ಇರುವ ಬಿಕ್ಕಟ್ಟುಗಳನ್ನು ದಾಟಬೇಕು ಅನ್ನೋದು ನನ್ನ ಮಂಡನೆ. ಇನ್ನೂ ಹಲವಾರು ಪ್ರಶ್ನೆಗಳಿದ್ದಾವೆ ಇದರಲ್ಲಿ. ನಾನು ಆ ಎಲ್ಲ ಪ್ರಶ್ನೆಗಳನ್ನು ಎತ್ಕೊಂಡಿಲ್ಲ. ಹತ್ರತ್ರ 1 ಗಂಟೆ ಆಗ್ತಾ ಇದೆ. ನಾನು ಇಲ್ಲಿಗೆ ನನ್ನ ಮಾತಿಗೆ ಒಂದು ಅಲ್ಪ ವಿರಾಮವನ್ನು ಕೊಡ್ತೀನಿ. ಇನ್ನಿತರ ಪ್ರಶ್ನೆಗಳನ್ನು ಎತ್ಕೊಂಡ ಹಾಗೆ ನೀವುಗಳು ಚರ್ಚೆಗೆ ತೊಡಗಿದ್ರೆ ನಾವು ಚರ್ಚೆಯಲ್ಲಿ ಆ ಎಲ್ಲ ಪ್ರಶ್ನೆಗಳನ್ನು, ಆ ಎಲ್ಲ ಮಾತುಗಳನ್ನು ನಾವು ಎತ್ಕೊಳ್ಬಹುದು, ಮುಂದುವರಿಸಬಹುದು. ಸೊ ಸಾವಧಾನದಿಂದ ಇದುವರೆಗೆ ಕೇಳಿದ ನಿಮ್ಮೆಲ್ಲರಿಗೂ ಧನ್ಯವಾದ.